ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೆ ಭೀ. ಹೆಂಗಿದ್ರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾ ಭೀ ಚಲೋ ಇದ್ದೆ ನೋಡ್ರಿ. ಕೆಲಸ ಇವತ್ತು ಎಷ್ಟು ಲೇಟ್ ಆಯ್ತಂದ್ರು ಏಳಕ್ಕೆ ಏಳು ಆಗ್ಯದ ನನಗೂ. ನಿನ್ ಬಿದ್ದಿದೆ, ನಾನು ನಡಿಲಕ್ಕೆ ಬೇರೆ ಹೊಂಟಿದ್ದಿದ್ದಿಲ್ಲ. ಸೊ ಹಾಗಾಗಿ ಅಲ್ಲಿ ಏಳಕ್ಕೆ ಲೇಟ್ ಆಯಿತು. ಎಲ್ಲ ಕೆಲಸ ಆಯಿತು ಫೈನಲಿ, ಬಟ್ ಅಡುಗೆ ಮಾಡ್ಲಿಕ್ಕಾಗಿಲ್ಲ. ಉಪ್ಪಿಟ್ಟು ಮಾಡಿದ್ದ. ಸೊ ಉಪ್ಪಿಟ್ಟು ತಿಂತೈತೆ ನಾನು. ಡಿಸೈನ್ ಡಿಸೈನ್ ಆಗಿ ಉಪ್ಪಿಟ್ಟು ತಿಂಬರಿ ಅಂತಂದು, ಚಲೋ ಚಲೋ ತಿಂಬರಿ ಅಂತಂದು. ಯಾಕಂದ್ರೆ ಆ ಉಪ್ಪಿಟ್ಟು ಗಿಪ್ಪಿಟ್ಟೆಲ್ಲ ಹೋಗಲ್ಲ ನನಗೆ. ಡೈರೆಕ್ಟ್ ಅಡ್ಗೆ ಇದ್ರು ಒನ್ ಟೈಮ್ ಹೊಟ್ಟೆ ಫುಲ್ ಊಟ ಮಾಡ್ಬೋದು. ನನಗೆ ಆ ಥರ ಹಿಂಗೆ ನಾಯ್ಸ್ ನಾಷ್ಟ ಐಟಮ್ ಎಲ್ಲ ಇಷ್ಟ ಆಗಲ್ದು. ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಒನ್ ಟೈಮ್ ಊಟ ಇರಬೇಕು. ಆಮೇಲೆ ಮಧ್ಯಾಹ್ನ ಹೆಂಗಿದ್ರು ಭೀ ನಡೀತದು. ಮತ್ತು ಆಮೇಲೆ ಅದ್ರದ್ದು ಸಂಜೆಗೆ ಏನಿದ್ರು ಭೀ ನಡೀತದೆ. ಮುಂಜಾನೆ ಒಂದು ಚಲೋ ಇರ್ಬೇಕು ಅನ್ನಿಸ್ತದು. ನನ್ನ ಕಾಂಬಿನೇಷನ್ ನೋಡ್ರಿ, ಉಪ್ಪಿಟ್ಟು ಸಂಗಟ್ ಲಡ್ಡು. ಟೇಸ್ಟ್ ತಿಂದು ನೋಡ್ರಿ ಒಂದ್ಸಲ. ಹಳ್ಳ ಐತದ, ಖರೆ ಬಿಡಲ್ಲ. ಉಪ್ಪಿಟ್ಟು ಲಡ್ಡು ನಂದು ಊಟ ಇದು. ಟೈಮರ ಆಗ್ಲತ್ತು ಟೂ ಮಚ್, ಹೋಗ್ಲಕ್ಕ ಲೇಟ್ ಆಯ್ತದು. ಬಾಯ್ ಬಾಯ್.
ಕಳ್ಕೊ.
ಏನು ಬೇಕು?
ಏ ಕಿಂಡರ್ ಜಾಯ್.
ಏನು ಬೇಕು? ಕಿಂಡ್ರು ಚಾಯ್ ಬೇಕು ನೋಡಿ.
ಹಾ. ನೋಡತ್ತಾರ.
ಹಾ,
ಏ, ನೀ ನನ್ ಕೈ ಬಿಡು, ನಂಗೆ ಗೊತ್ತಿಲ್ಲ.
ಏ ಮಿಸ್ ಮೇಡಮ್ ನೋಡತ್ತಾರ ನೋಡಕ್ಕೋ.
ವಿಡಿಯೋ ಕಾಲ್ ಮಾಡಿದಾನ.
ಕಲ್ಲಡಕ್ಕೋ.
ಹೋಗ್ಲಿ ಬಿಡು.
ಮುಂಜಾನೆ ಬಿ ಮಾಡಿ ಅವರೇ ಹಚ್ಚಿರು. ಆಕೆ ಏನಲ್ಲತ್ತಾಳ ಅಂತಂದು ವಿಡಿಯೋ ಕಾಲ್ ಮಾಡಿ.
ಪಾನಿಪುರಿ ತಿನ್ಕೋ ಸುಮ್ಮನ್.
ಅವ್ರಿಗೆ ಹೇಳು.
ಕಿಂಡರ್ ಜಾಯ್ ಪಾನಿಪುರಿ ತಿನ್ಬೇಡ. ಪಾನಿಪುರಿ ತಿನ್ನುವ ನಾಳೆ. ನೀ ಪಾನಿಪುರಿ ಅಂದಿದ್ದಿಲ್ಲ, ಪಾನಿಪುರಿ ಮಾಡ್ಬೇಡ್ರಿ ಅಕ್ಕ ವಿಡಿಯೋ.
ಹಾ, ಏಕ
ವಿಡಿಯೋ ಕಾಲ್ ಮಾಡ್ತತ ಮಾಡ್ಲಕ್ಕ ನೀ ನಾಟಕ ಮಾಡ್ತಿ. ವಿಡಿಯೋ ಮಾಡ್ತಾರ ನಿಂದದಕ್ಕ.
ಇಲ್ಲ ಮಗನ, ಅಪ್ಲೋಡ್ ಮಾಡಕ್ ಮಾಡತ್ತಿ. ಓಕೆನಾ? ಓನ್ ತಿಲ್ಲಕ್ ಬಂದಿರಿ ಪಾನಿಪುರಿ. ಓ ಮೈ ಗಾಡ್, ಯಾರು ಫಸ್ಟ್ ತಿಂತಾರಂತ? ಹನಿ. ಓಕೆ, ಡನ್ ಡನ್ ಡನ ಡನ್.
ತಗೋರ್.
ಮತ್ತು ಇಲ್ಲಿ ಕುಂತೆ ತಿಂತ ಇಲ್ಲಿ ಬರ್ಬೇಕಲ್ಲ.
ತಕೋ ಅಂತ ನೋಡಲ್ಲಿ ನೋಡವ, ನೀ ಅಳದ್ ನೋಡಿ ನಿನಗೆ ಅಂಜೋದು ನವ.
ಬರೀ ಪಾನಿ ಅಷ್ಟೇ ಒಂದು. ಹಾ,
ತಗೋರ ನೀವು ಬಿ.
ಖಾರನೇ ಇದು ಹಾಫ್.
ಬರೀ ಅವಳಿಗೆ ಹತ್ತು ರೂಪಾಯಿ ಮಾತ್ರ ಪಾನಿ, ಅವಳು ಬಟಾಣಿ ತಗೊಂತಾ ಇಲ್ಲ ಅದಕ್ಕೆ. ಟ್ವೆಂಟಿ ರುಪೀಸ್ ಪ್ಲೇಟ್ ಇರೋದು ಹತ್ತು ರೂಪಾಯಿ ಪ್ಲೇಟು.
ಹಾ ಮಮ್ಮ,
ತಗೋರಿ.
ಎಲ್ರಿಗೂ.
ಓ ಹಾ ಓಕೆ ಬಂಗಾರ. ಆಮಗೆ super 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 super. ನೋಡಿ ಆ ಕಡೆ ಆ ಕಡೆಗೆ ಚಪ್ಪಲ್
ಅವು ಸೀದಾ ಯಾಕೆ ಚಪ್ಪಲ್ ಹತ್ತೊಂದು.
ಉಲ್ಟಾ ಇಟ್ಟುದು.
ಹ್ಞೂ ಸೀದಾ ಯಾಕೆ ಮಗ ಆ ಕಡೆ ಇಕ್ಕು ಚಪ್ಪಲ್ ಈಚೆಕ್ ಆ ಚೆಕ್ ಮಾಡು. ಇದು ಒಂದೇ, ಇದು ಒಂದು ತಕೋ ಕೈದಾಗ, ಇದು ಒಂದು ತಕೋ, ಒಂದೇ ತಕೋ. ಹ್ಞೂ ಈ ಕಡೆ. ಹಾಂ ಹಾಂ.
ಓಕೆ, ನೀ ಹಿಂಗೆ ಕೂಡ್, ಕಿಲ್ಕ ಕಡೆ ಕೂಡ್, ಕಿಲ್ ಕೂಡ್. ಹ್ಞೂ ಕೂಡು
ಇದು ನಮ್ಮ
ಕೂಡು.
ಇದು ನಮ್ಮ ಅಕ್ಕ ಚಪ್ಪಲಿ, ಇದು ನನ್ ಇದು ನಮ್ಮ ಅಕ್ಕ ಚಪ್ ಇದು ನಮ್ಮ ಅಕ್ಕ ಚಪ್ಪಲು, ಇದು ನನ್ನ ಚಪ್ಪಲು.
ತಗೊಂಡಿದ್ದೆವು.
ಇವತ್ತು ತಕೊಂಡಿದ್ದೀವಿ ನೋಡಿ.
ಹ್ಞೂ ನೀ ಜಗಳಾಡ್ ತಗೊಂಡಿದ್ದಿಲ್ಲ?
ಹಾ ನಾನು ಹಾ
ಹಾಂ ನೋಡ್ರಿ, ನಾವಿವತ್ತ ಚಪ್ಪಲಿ ಬಾಜಾರ್ ಮಾಡಿದೆವು. ಆಫೀಸ್ಲಿಂದ ಬರ ಮುಂದು ಚಪ್ಪಲ್ ತಗೊಂಡಿದ್ದೆವು, ಮೂರು ಚಪ್ಪಲ್ ತಗೊಂಡಿದ್ದೆವು. ಏನೋ ಮಾಡ್ಲಕ್ಕೆ ಹೋಗಿ ಏನೋ ಮಾಡ್ಕೊಂಡು ಬಂದಿದ್ದೇವಿಲ್ಲ ಬಂಗಾರಿ.
ಹಾ
ಹಾಗೆ ಹನಿ ಬಿ ಜಗಳ ಆಡಿದ್ದು ನಾವು ವಿಡಿಯೋ ಈಗ.
ನಮ್ಮ ಅತ್ತೆ ಆಫೀಸಲ್ಲಿ ಗೋವಿಂದ ಇದ್ನು.
ಹ್ಞೂ
ಅವ್ನ್ ಡೇಂಜರ್ ಡೇಂಜರ್ ಇದ್ದ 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 ಇದ್ದ.
ಡೇಂಜರ್ ಡೇಂಜರ್ ಇಲ್ಲವ.
ಹಾ
ಹ್ಞೂ
ಇದು ಅರ್ಧ ಮಗ ಅಣ್ಣ ಮಾಡ್ಯಾನ
ಏಟ್ ಫೈವ್ ಟು ಅಂತ ಯಾರ್ದನೇನೋ.
ಸಂಗೊಂದದೇನೋ ನೋಡಿ ನೀ ಮಾತಾಡ.
ಹಾಂ ಹಾಂ ನಾ ಮಾತಾಡಲ್ಲ.
ಹಾಂ ನೀನು ನೋಡಿ ಅಂಜಿಕೆ ಹೊಂಟಾವ. ಹಾಂ ಯಾಕಂದ್ರೆ ನೀ ಭೀ ಅಂಜಿದಲ್ಲ ಇಷ್ಟು ದಿನ, ಅದಕ್ಕೆ ನಾ ಭೀ ಅಂಜಲತ್ತಿದ.
ಏ ಮುದ್ರಿ
ಹಾಂ ನಿಮ್ಮ ಅಣ್ಣನ ಬಲ್ ಇತ್ತು.
ಮಾತು
ಏ ಫೋನ್ ನಿಮ್ಮ ಅಣ್ಣನ ಬಲ್ ಅದ.
ಆಟ ಈಗ ಇಲ್ಲೇ ಹೊರಗೆ ಮಾತಾಡ್ತಾರ ಫೋನಿನ.
ಹೆಂಗ್ ಮಾಡ್ಬೇಕು ಅತ್ತು ಇದು?
ಅದಕ್ ಹೊರಗ ಫೋನಿನ ಮಾತಾಡ್ತಾರ. ಎರಡ್ ಈಗ ಪಂದ್ರ ದಿನ ಆಯ್ತು ಅವ್ರ ಬಲ್ಲೆ ಇದು.
ಅಲ್ಲ, ನಾ ಇವು ತೋರಿಸ್ತಾ.
ಯಾವ ತೋರಿಸ್ತಿ?
ಖರೇಪ್ಪ, ನಾ ಬೆಂಗ್ಳೂರ್
ಚಪ್ಪಲಿ.
ಹೀಗೆ ತೋರಿಸ್ತಿ, ಹೀಗೆ ಎಲ್ಲಿ ತೋರಿಸ್ತಿ ಹೋಗಿ?
ಬಂದಿದ. ನಾ ಬಂದ್ ಮತ್ತ ಪಂದ್ರ ದಿನ ಇಪ್ಪತ್ತು ದಿನ ಮ್ಯಾಲ ಆಯ್ತು.
ತೋರಿಸ್ತಾ ತುನ ಹೇಳ್ಕೊಂಡ್ ತೋರಿಸ್ತಾ.
ಬ್ಯಾಡಿಗೆ ತೋರಿಸಿದೆಲ್ಲ.
ಅದ್ರ ಕಡೆಯಿಂದ ಅವರು ಯಾಕೋ ಕೆಲ್ಸ ಅದ ಅಂತಂದ್ರು ಇಟ್ಕೊಂಡು
ಆಹಾ.
ಏ ಮುದ್ರಿ.
ಹೋಗ್ಯಾರ ಅವ್ರೇ.
ಬಟ್ ಬಟ್ ವಾಕ್ಯ.
ರಾತ್ರಿ ಬಂದ ಮ್ಯಾಲ ಹೇಳತ್ತಾರ, ರಾತ್ರಿ ಕತ್ತಲಾಗಿತ್ತು ಹಚ್ಚಾರಂದ, ಅದಕ್ಕೆ ಹಚ್ಚಿಲ್ಲ.
ಕುಡು ಕುಡು.
ಈಗ ನಾವು ಈಗ ವಿಡಿಯೋದು ಎಂಡ್ ಮಾಡಾರಿ.
ಮಾ ಅವ್ರ ಬಲೆ ಇತ್ತು, ಬ್ಯಾಗ್ನಾಗಿತ್ತಲ್ಲ ಅದು.
ಬೊಕ್ಕೋಳಾಯ್ತು, ಬಳೋತ್ ಬಳೋತ್ ಬಳೋತಾಯ್ತು. ಈ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಆಯ್ತು ನಮಗೆ.
ಅದ್ರ ಕಡೆಯಿಂದ ಎತ್ತಿಲ್ಲ ಅವರು. ಮತ್ ಈಗ
ಹಾಂ, ಈಗ ವಿಡಿಯೋ ಅಪ್ಲೋಡ್ ಮಾಡದ್ದ ನಮಗೆ. ನೋಡಿ, ನೀ ಹಂಗೆಲ್ಲ ಮಾಡ್ಬಾರ್ದು.
ಅದೇ ಒಂದ್ ಹೇಳಿದ್ರೆ ಕೇಳ, ಅವ್ರ ಬಲೆ ಫೋನ್ ಅಂದ್ರೆ ಹೊರಗಾರ ಅವರು.
ಬ್ಯಾಡ್ ಗರ್ಲ್, ಬ್ಯಾಡ್ ಗರ್ಲ್.
ಅವ್ರೇ ಇಟ್ಕೊಳತ್ತಾರ, ಏನೋ ಕೆಲ್ಸದ ಸಪ್ರೇಟ್ ಮಾತಾಡೋದಂತ ಯಾರಿಗೋ ಅದಕ್ಕೆ ಇಟ್ಕೊಂಡ್ಬೇಡ ಹೇಳ್ತಾರ.
ಇವ್ರು ನೋಡಿ, ಕಾಲೆಲ್ಲ ಕಾಣಕ.
ಹ್ಮ್ ಅದಕ್ಕಂದೆ ಎರಡ್ ಮೂರ್ ಪಂದ್ರ ದಿನ ಆಯ್ತು ಅವ್ರ ಬಲ್ಲಿ ಅದ ಮಗ.
ಅಯ್ಯಯ್ಯಯ್ಯಯ್ಯ, ನೀ ದಿನ ನೀ ದಿನ ನಮ್ಮಲ್ಲೇ ಇರ್ತೆ,
ಈಗ ಬಂದ್
ಹಾ.
ನಮ್ಮನೆಗೆ ಇರ್ತೆ.
ಈಗೇ
ಹಾ.
ಅವ ಹೋದಳಂದ್ರ ಬಿ ಇರ್ತೆ ನಮ್ಮನೆಗ.
ಅಂದಾರ, ಅದ್ರ ಕಡೆಯಿಂದ ಸಂಗು ಮಾತಾಡತನ ಹಚ್ಚಲತನ ಎತ್ತಿಲ್ಲ
ಹಾ ಹಾ.
ಹಾಂ,
ಅಂದ್ರು ಅವ್ರು.
ಹಾ.
ಓಕೆನಾ?
ಹಾ.
ಓಕೆ.
ಓಕೆ.
ಅದಕ್ಕೆ ಈಗ ಬಂದ್ರು ಮತ್ತಿಕ ಕೊಟ್ಟಾರ ಮಾ.
ಈ ಸಣ್ಣ ವಿಡಿಯೋ ಚಲೋ ಅನ್ಸುರು ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹ್ಞೂ. ಆಕಿನ ಫೋನ್ ಖರಾಬ್ ಆಗ್ಯದ, ಆಕಿನ ಬಿ ಪ್ರಿಯಂದು ಇಬ್ಬರದು B.
Bye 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 bye
Bye.
bye bye.
ಪ್ರಿಯನ್ B ಖರಾಬ್
Bye.
See you,
ಹೋಗ್ಯದ ಪೂರ.
See you.
good night,
ಆಕಿಂದರ ಅದು ಏನಂತಾರ,
Good night.
bye.
ಡಿಸ್ಪ್ಲೇನೆ ಹೋಗ್ಯದ ಆಕಿನ ಫೋನಿಂದ.
Bye.